ನಿನ್ನೆ ಸಂಜೆ 6 ಗಂಟೆ ವೇಳೆಗೆ ಚಿಕ್ಕಬಳ್ಳಾಪುರ ನಗರದ 31ನೇ ವಾರ್ಡಿನಲ್ಲಿ ಇಂದಿರಾ ನಗರದಲ್ಲಿ ಕೊಲೆಯೊಂದು ನಡೆದಿತ್ತು. ಅಪರಿಚಿತ ವ್ಯಕ್ತಿಯೊಬ್ಬ ಮನೆಗೆ ನುಗ್ಗಿ ವಿವಾಹಿತ ಮಹಿಳೆಯೊಬ್ಬಳನ್ನ ಬಲಾತ್ಕಾರಕ್ಕೆ ಯತ್ನಿಸಿ ಕಾರಣಕ್ಕೆ ಕುಪಿತಗೊಂಡ ಆಕೆ ತನ್ನ ಮೈದುನನ್ನ ಕರೆಸಿ ಕಬ್ಬಿಣದ ರಾಡಿನಿಂದ ಹೊಡೆಸಿ ಸಾಯಿಸಿದ್ರು ಎನ್ನಲಾಗಿತ್ತು. ಆದರೆ ಆ ಪ್ರಕರಣ ಮತ್ತೊಂದು ತಿರುವು ಪಡೆದುಕೊಂಡಿದ್ದು, ಆಶಾಗೂ ಮೃತಪಟ್ಟ ಸಾದಲಿ ಆಂಜಿಗೂ 1 ವರ್ಷದ ಹಿಂದೆ ಪರಿಚಯವಿತ್ತು. ಇವರಿಬ್ಬರು ಶಿಡ್ಲಘಟ್ಟ ತಾಲೂಕು ಕುಂದಲಗುರ್ಕಿ ಪಕ್ಕ ಗೊಲ್ಲಳ್ಳಿ ಎಂಬ ಗ್ರಾಮದ ಜಾತ್ರೆಯೊಂದರಲ್ಲಿ ಪರಿಚಯವಾಗಿತ್ತು. ಅಂದಿನಿಂದ ಇವರಿಬ್ಬರು ಒಂದಿಷ್ಟು ಹಣಕಾಸು ವ್ಯವಹಾರವನ್ನ ಮಾಡಿಕೊಂಡಿದ್ರು ಎನ್ನಲಾಗಿದ್ದು, ಆಶಾಳಿಂದ 20,000 ಪಡೆದಿದ್ದ ವಿಚಾರದಲ್ಲಿ ಆಗಾಗ ಮೊಬೈಲ್ನಲ್ಲಿ ಮಾತುಕತೆ ನಡೆಯುತ್ತಿತ್ತು ಎನ್ನಲಾಗಿದ್ದು, ಈಕೆ ಮನೆಗೆ ಆಗಾಗ ಬಂದು ಹೋಗುತ್ತಿದ್ದ ಎಂದು ಹೇಳಲಾಗುತ್ತಿದೆ. ಈ ಮಧ್ಯೆ ಗೇರಳ್ಳಿ ಯುವಕನೊಬ್ಬ ಇದೇ ಆಶಾಳನ್ನ ಚುಡಾಯಿಸಿದ್ದ ಎನ್ನುವ ಕಾರಣಕ್ಕೆ ರಘು ಎನ್ನುವನು ಧಮಕಿ ಹಾಕಿದ್ದ. ಅವರ ಊರಿಗೆ ಹೋಗಿ ನ್ಯಾಯ ಪಂಚಾಯಿತಿ ಮಾಡಿದ್ರು. ಆ ಕಾರಣಕ್ಕಾಗಿ ಗೇರಳ್ಳಿ ಯುವಕ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದು, ಆ ಠಾಣೆಯಲ್ಲಿ ನ್ಯಾಯ ಪಂಚಾಯಿತಿ ಮಾಡಿ ರಾಜಿ ಮಾಡಿದ್ರು ಎನ್ನಲಾಗಿದೆ. ನಿನ್ನೆ ನಡೆದ ಕೃತ್ಯದಲ್ಲಿ ಮೃತಪಟ್ಟ ಆಂಜಿ ಎನ್ನುವರು ಊರು ಬಿಟ್ಟು ನಗರದಲ್ಲಿ ಬಾಡಿಗೆ ರೂಮೊಂದರಲ್ಲಿ ಬಿಹಾರಿಗಳೊಟ್ಟಿಗೆ ಇದ್ದ ಎನ್ನಲಾಗಿದ್ದು, ನಿನ್ನೆ ಸಂಜೆ ವೇಳೆಗೆ ಆಶಾಳೊಂದಿಗೆ ಮೊಬೈಲ್ ಮೂಲಕ ಕೃತ್ಯಕ್ಕೆ ಕಾರಣರಾದ ಆಶಾಳೊಂದಿಗೆ ಮಾತನಾಡಲು ಮನೆಗೆ ಬಂದಿದ್ದ ಆಂಜಿಯನ್ನ ಮನೆಯೊಳಗಿದ್ದ ಕೊಠಡಿಯೊಳಕ್ಕೆ ತಳ್ಳಿ ಚಿಲಕ ಹಾಕಿ ಗಂಡ ಪುನೀತ್ ಅನ್ನೋನಿಗೆ ಕಾಲ್ ಮಾಡಿದ್ರೆ ಆತ ತೆಗೆದಿಲ್ಲ ಅಂತ ಮೈದುನ ರಘುಗೆ ಕಾಲ್ ಮಾಡಿ ಮನೆಗೆ ಕರೆಸಿಕೊಂಡಿದ್ದಾಳೆ. ಆತ ಮನೆಯಲ್ಲಿ ಆಂಜಿಯನ್ನ ಹಿಡಿದು ಹಿಗ್ಗ ಮುಗ್ಗ ಥಳಿಸಿ ಕಬ್ಬಿಣ ರಾಡಿನಿಂದ ಹೊಡೆದು ಸಾಯಿಸಿದ್ದಾನೆ. ಆಂಜಿಯನ್ನ ಸಾಯಿಸಿದ ವ್ಯಕ್ತಿ ರಘು ಕಂದವಾರ ಬಾಗಿಲು ಕೊಳಚೆ ನಿರ್ಮೂಲನಾ ಮಂಡಳಿ ಕಚೇರಿಯಲ್ಲಿ ಕೆಲಸ ಮಾಡುತ್ತಿದ್ದ ಎನ್ನಲಾಗಿದ್ದು, ಈತ ಇಂದಿರಾನಗರದಲ್ಲಿ ಒಂದಿಷ್ಟು ಪುಡಿ ರೂಢಿಯಾಗಿ ವರ್ತಿಸುತ್ತಿದ್ದ ಅನ್ನೋ ಕಾರಣಕ್ಕೆ ಇದೇ PSI Nanjundaiah, ನೀನು ಇದೇ ಚಾಳಿ ಮುಂದುವರೆದ್ರೆ ನಿನ್ನ ಮೇಲೆ ರೌಡಿ ಶೀಟರ್ ತೆರೆಯಬೇಕಾಗುತ್ತದೆ ಎಂದು ವಾರ್ನ್ ಮಾಡಿದ್ರು ಎನ್ನಲಾಗಿದೆ. ಇನ್ನು ತನ್ನ ಮನೆಯಲ್ಲಿ ಇಂಥದೊಂದು ಘಟನೆ ನಡೆದ ಬಗ್ಗೆ ಆತಂಕಗೊಂಡಿರುವ ರಘು ಮತ್ತು ಪುನೀತ್ ತಾಯಿ, ನನ್ನ ಮೊದಲ ಮಗನಾಗ್ಲಿ ಸೊಸೆಯಾಗ್ಲಿ ಯಾರ ತಂಟೆಗೂ ಹೋಗುತ್ತಿದ್ದವರಲ್ಲ, ನಾನು ಓಂ ಶಕ್ತಿ ಮಾಲೆ ಹಾಕಿದ್ದ ಹೆಣ್ಣು ಮಕ್ಕಳ ಬಳಿ ಮುಖವಾಡ ತರಲು ವಾಪಸಂದ್ರಕ್ಕೆ ಹೋಗಿದ್ದೆ. ಬರುವಷ್ಟರಲ್ಲಿ ಇಂಥದೊಂದು ದುರ್ಘಟನೆ ನಡೆದು ಹೋಗಿದೆ ಎಂದು ಅವಲತ್ತುಕೊಂಡಿದ್ದಾರೆ.
ನಾನು ಸೀದಾ ಅಮ್ಮನ ಮುಖವಾಡ ಬಳೆಗಳು ಅಮ್ಮನ ಸೀರೆಗಳು ಎತ್ಕೊಂಬರೋಣ
ಮೇಲಕ್ಕೆತ್ತು. ಮುಂದಕ್ಕೆ ಹೋಗು.
ಯಾವ ಏರಿಯಾ ಇದು?
ವಾಪಸಂದ್ರ ಎತ್ಕೊಂಡು ಬನ್ನಪ್ಪ.
ಓಕೆ.
ಬರೋಷ್ಟರಲ್ಲಿ ಜನ ತುಂಬ್ಕೊಂಬಿಟ್ಟವ್ರೆ, ಕೈ ಕಾಲಾಡಿಲ್ಲ.
ಹ್ಞೂ.
ಏನಪ್ಪ ಇಷ್ಟು ಜನ ತುಂಬ್ಕೊಂಬಿಟ್ಟವ್ರೆ, ಅದು ನಮ್ಮ ಮನೆ ಮುಂದೆ, ನಮ್ಮ ಮನೆಯಲ್ಲಿ ಏನಾಯಿತು, ಮಕ್ಕಳಿಗೇನಾಯಿತು, ಅಮ್ಮನಿಗೇನಾಯಿತು ಅಂತ ಕೈ ಕಾಲು ಆಡಿಲ್ಲಪ್ಪ ನಂಗೆ.
ಹ್ಞೂ. ಹ್ಞೂ. ಹ್ಞೂ.
ನನ್ನ ಮಗ ಚಿನ್ನದಂಥ ಮಗ, ದೇವ್ರಂಥ ಮಗ, ಹೂವು ಮಂಡಿಗೆ ಹೋಗ್ತಾನಪ್ಪ ಪಾಪ.
ಏನು ಕೆಲಸ? ಹ್ಞೂ.
ಇನ್ನು ಸ್ಥಳಕ್ಕೆ ಆಗಮಿಸಿದ ಡಿವೈಎಸ್ಪಿ ಶಿವಕುಮಾರ್, ವೃತ್ತ ನಿರೀಕ್ಷಕ ಮಂಜುನಾಥ್, ಪಿಎಸ್ಐ ನಂಜುಂಡಯ್ಯ ಕೊಲೆ ಮಾಡಿದ ರಘು ಮತ್ತು ಮನೆ ಸೊಸೆ ಆಶಾಳನ್ನು ಬಂಧಿಸಿದ್ದು, ರಘು ಎನ್ನುವವರ ವಿರುದ್ಧ 302 ಕೇಸು ಜಡಿದು ಮೆಡಿಕಲ್ ಮಾಡಿಸಿ ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ. ಆಶಾಗೆ ಮದುವೆಯಾಗಿ 6 ವರ್ಷವಾಗಿದ್ರು, ಮಕ್ಕಳಾಗಿರಲಿಲ್ಲ. ಈಗ 4 ತಿಂಗಳ ಗರ್ಭಿಣಿಯಾಗಿದ್ದಳು ಎಂದು ಹೇಳಲಾಗುತ್ತಿದ್ದು, ಘಟನೆಗೆ ನಿಜವಾದ ಕಾರಣ ಏನು, ಯಾಕಾಗಿ ನಡೆಯಿತು, ನಿಜವಾದ ತಪ್ಪಿತಸ್ಥರಾರು ಎನ್ನುವುದನ್ನ ಹೊರಗೆಳೆಯಲು ಪೊಲೀಸರು ಆಶಾಳನ್ನ ತೀವ್ರ ವಿಚಾರಣೆ ನಡೆಸುತ್ತಿದ್ದಾರೆ. ಬೆರಳಚ್ಚು ತಜ್ಞರು ಹಾಜರಾಗಿ ಮೃತ ವ್ಯಕ್ತಿಯ ಸ್ಥಳ ಪರಿಶೀಲನೆ ಮಾಡಿದ್ರು. KS Narayanaswamy, E news TV, Chikkaballapur.